ಎಲ್ಲರಿಗೂ ನನ್ನ ನಮಸ್ಕಾರಗಳು. 9th Mathematics part 2 LBA based unit test ಘಟಕ ವೃತ್ತಗಳು, 9ನೇ ಘಟಕ, 9ನೇ ತರಗತಿ, 9ನೇ ಘಟಕ ಗಣಿತ ವಿಷಯದ ವೃತ್ತಗಳ ಘಟಕದ ಮೇಲೆ ಇಂದು 20 ಅಂಕಗಳ ಒಂದು LBA based unit test ಅನ್ನು ನೋಡೋಣ. ಇದರ ಜೊತೆಗೆ ಕೊನೆಯಲ್ಲಿ ಉತ್ತರಗಳನ್ನು ಕೂಡ ಲಭ್ಯ ಇದೆ. ಭಾಗ ಎ ಬಹು ಆಯ್ಕೆ ಪ್ರಶ್ನೆಗಳು, 3 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, 3 ಅಂಕಗಳು. ಒಂದನೇದು, ವೃತ್ತದ ಅತ್ಯಂತ ದೊಡ್ಡ ಜ್ಯಾ ಎಬಿಯ ಉದ್ದ 12 ಸೆಂಟಿಮೀಟರ್ ಆದರೆ ಈ ವೃತ್ತದ ತ್ರಿಜ್ಯದ ಅಳತೆಯು option A 2 centimetre, B 4 centimetre, C 6 centimetre, D 12 centimetre. ಎರಡನೇ ಪ್ರಶ್ನೆ, ಓ ಕೇಂದ್ರವುಳ್ಳ ವೃತ್ತದಲ್ಲಿ ಕೋನ AOE = 40 degree ಆದರೆ ಕೋನ BOEV ಅಳತೆ ಎಷ್ಟು? ಇಲ್ಲಿ ಚಿತ್ರವನ್ನು ಕೂಡ ಕೊಡಲಾಗಿದೆ. Option A 50 degree, B 80 degree, C 90 degree, D 180 degree. Third question, O ಕೇಂದ್ರವುಳ್ಳ ವೃತ್ತದಲ್ಲಿ ಜ್ಯಾ BC = 10 centimetre, ಚಿತ್ರ ಇಲ್ಲಿದೆ. ತ್ರಿಜ್ಯ OA = 13 centimetre ಆದರೆ ವೃತ್ತ ಕೇಂದ್ರದಿಂದ ಜ್ಯಾಗೆ ಇರುವ ದೂರ, ಅಂದರೆ ಓ ಕೇಂದ್ರದಿಂದ ಆ ಒಂದು ಜ್ಯಾಕ್ಕೆ ಇರತಕ್ಕಂಥ ದೂರವನ್ನು ಕಂಡುಹಿಡಿಯಬೇಕಿಲ್ಲಿ. Option A 5 centimetre, B 10 centimetre, C 12 centimetre, D 13 centimetre. ಇನ್ನು ಭಾಗ ಬಿ, ಇದರಲ್ಲಿ 1 ಅಂಕದ ಪ್ರಶ್ನೆಗಳು, 3 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ನಾಲ್ಕನೇ ಪ್ರಶ್ನೆ, ಒಂದು ಚಕ್ರೀಯ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಮೊತ್ತವೆಷ್ಟು? ಫಿಫ್ತ್ ಕ್ವಶನ್, ವೃತ್ತದ ಕೇಂದ್ರದಿಂದ ಜ್ಯಾಗೆ ಎಳೆದ ಲಂಬವು ಜ್ಯಾವನ್ನು ಏನು ಮಾಡುತ್ತದೆ ಅಂತ. ಸಿಕ್ಸ್ತ್ ಕ್ವಶನ್, ಚಕ್ರೀಯ ಚತುರ್ಭುಜವನ್ನು ವ್ಯಾಖ್ಯಾನಿಸಿ ಅಂತ. ಇನ್ನು ಭಾಗ ಸಿ 2 ಅಂಕದ ಪ್ರಶ್ನೆಗಳು, ಇಲ್ಲಿ 2 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಎರಡೆರಡು ಅಂದ್ರೆ ಒಟ್ಟು ಅಂಕಗಳು 4. ವೃತ್ತದ ಜ್ಯಾಗಳು PQ ಮತ್ತು RS ಸಮನಾಗಿದ್ದಾಗ PQ = 2x + 3 centimetre, RS = 4x - 3 centimetre ಆದರೆ x ನ ಬೆಲೆಯನ್ನು ಕಂಡುಹಿಡಿಯಿರಿ. ಏಟ್ತ್ ಕ್ವಶನ್, ವೃತ್ತ ಕೇಂದ್ರ O ನಿಂದ ಜ್ಯಾ ABಗೆ ಇರುವ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ತ್ರಿಜ್ಯ OB = 12 centimetre, ಜ್ಯಾ ABಯ ಉದ್ದ = 10 ಸೆಂಟಿಮೀಟರ್. ಭಾಗ ಡಿ 3 ಮಾರ್ಕ್ಸ್ ಕ್ವಶನ್ಸ್, 2 ಕ್ವಶನ್ಗಳಿವೆ, ಪ್ರತಿಯೊಂದಕ್ಕೂ 3 ಅಂಕ, ಒಟ್ಟು ಅಂಕಗಳು 6. ನೈನ್ತ್ ಕ್ವಶನ್, ಓ ವೃತ್ತ ಕೇಂದ್ರವಾಗಿದ್ದು x ನ ಬೆಲೆಯನ್ನ ಕಂಡುಹಿಡಿರಿ, ಚಿತ್ರ ಇಲ್ಲಿ ಕೊಡಲಾಗಿದೆ. ಟೆಂತ್ ಕ್ವಶನ್, ವೃತ್ತದ ಜ್ಯಾಗಳಿಂದ ವೃತ್ತದ ಕೇಂದ್ರದಲ್ಲಿ ಏರ್ಪಟ್ಟ ಕೋನಗಳು ಸಮನಾಗಿದ್ದರೆ ಆ ಜ್ಯಾಗಳು ಪರಸ್ಪರ ಸಮನಾಗಿರುತ್ತವೆ ಎಂದು ಸಾಧಿಸಿ. ಭಾಗ E 4 marks question, only 1 question, ಒಂದೇ ಪ್ರಶ್ನೆ 4 ಅಂಕ. 11 ಕ್ವಶನ್, ಒಂದು ಚಕ್ರೀಯ ಚತುರ್ಭುಜದ ಕರ್ಣಗಳು ಚತುರ್ಭುಜದ ಅಭಿಮುಖ ಶೃಂಗಗಳ ಮೂಲಕ ಹಾದು ಹೋಗುವ ವೃತ್ತದ ವ್ಯಾಸಗಳಾಗಿದ್ದರೆ ಆ ಚತುರ್ಭುಜವು ಒಂದು ಆಯತ ಎಂದು ಸಾಧಿಸಿ ಅನ್ನುವಂಥದ್ದು. ಇದು ಒಂದು LB ಆಧಾರಿತ ವೃತ್ತಗಳಿಗೆ ಸಂಬಂಧಪಟ್ಟಿರುವಂತಹ ಒಂದು ಕಿರು ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಈಗ ಅವುಗಳ ಉತ್ತರಗಳನ್ನು ನೋಡೋಣ. ನೇರವಾಗಿ ನಾನು ಉತ್ತರಗಳನ್ನು ಕೊಟ್ಟಿದ್ದೇನೆ. ಆಪ್ಷನ್ 1ನೇದು ಸಿ ಆಪ್ಷನ್ 6 ಸೆಂಟಿಮೀಟರ್, ಎರಡನೇದು ಎದು 50 ಡಿಗ್ರಿ, ಮೂರನೇದು ಸಿ 12 ಸೆಂಟಿಮೀಟರ್, ಪೈಥಾಗರಸ್ನ ಪ್ರಮೇಯದ ಪ್ರಕಾರ ಬಿಡಿಸಬೇಕು. ನಾಲ್ಕನೇದು 180 ಡಿಗ್ರಿ, ಐದನೇ ಜ್ಯಾವನ್ನು ಅರ್ಧಿಸುತ್ತದೆ, ಆರನೇ ಚತುರ್ಭುಜ ಎಲ್ಲಾ ಸಂಘಗಳು ವೃತ್ತದ ಮೇಲಿದ್ರೆ ಅದು ಚಕ್ರೀಯ ಚತುರ್ಭುಜ. ಸೆವೆಂತ್ ಕ್ವಶನ್ ಇಲ್ಲಿ ಅದಕ್ಕೆ ಉತ್ತರ ಬಿಡಿಸಲಾಗಿದೆ. ಎಂಟನೇ ಕ್ವಶನ್ 9, 10 ಇದು ಆಯತ ಪ್ರತಿ ಕೋನ 90 ಡಿಗ್ರಿ ಎಂದು ಅರ್ಧ ವೃತ್ತದ ಕೋನದ ಮೂಲಕ ಸಾಧಿಸುವುದು ಅಂತ ಕೊಡಲಾಗಿದೆ. ಅದರ ಸಂಪೂರ್ಣ ವಿವರಣೆಯನ್ನು ಇಲ್ಲಿ ನೀಡಿಲ್ಲ, ಕೇವಲ ಚಿಕ್ಕ ಪ್ರಶ್ನೆಗಳಿಗೆ ಮಾತ್ರ ಉತ್ತರಗಳನ್ನು ಕೊಡಲಾಗಿದೆ. ಆತ್ಮೀಯರೇ, ಈ ರೀತಿಯಾಗಿ 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಘಟಕಗಳಿಗೆ LBA ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಯ ಕಿರು ಪರೀಕ್ಷೆ 20 ಅಂಕಗಳಿಗಾಗಿ ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.